ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಸರ್ವಶಕ್ತರು ಜೊತೆಗುಂಟು, ದೇವರ ಶಕ್ತಿ ನನ್ನಲ್ಲುಂಟು, ದೇವರ ಮಗುನ ಭಯವೇ ಇಲ್ಲ, ಸರ್ವೇಶ್ವರನ ಹಸ್ತ ನನ್ನ ಮೇಲಿದೆ. ಸರ್ವಶಕ್ತರು ಜೊತೆಗುಂಟು, ದೇವರ ಶಕ್ತಿ ನಮ್ಮಲ್ಲುಂಟು, ದೇವರ ಮಗುನ ಭಯವೇ ಇಲ್ಲ, ಸರ್ವೇಶ್ವರನ ಹಸ್ತ ನಮ್ಮ ಮೇಲಿದೆ, ಸರ್ವೇಶ್ವರನ ಹಸ್ತ ನಮ್ಮ ಮೇಲಿದೆ. ತಂದೆಯ ವಾಗ್ದಾನವೇ, ಪರಿಶುದ್ಧ ರೂಹಾನೇ, ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ. ಎಲಿಯಾಗೆ ನೀಡಿದ ಅತ್ಯುನ್ನತ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಎಲಿಯಾಗೆ ನೀಡಿದ ಅತ್ಯುನ್ನತ ಶಕ್ತಿ ಅಭಿಷೇಕವಾಗಿ ತುಂಬಲೆನ್ನಲ್ಲಿ. ಬಾಳನ ಮುಂದೆ ಕರ್ಮೇಲಿನ ಮೇಲೆ ಅಗ್ನಿಯಾಗಿ ಇಳಿದು ಬಂದ ಆತ್ಮಶಕ್ತಿ. ಬಾಳನ ಮುಂದೆ ಕರ್ಮೇಲಿನ ಮೇಲೆ ಅಗ್ನಿಯಾಗಿ ಇಳಿದು ಬಂದ ಆತ್ಮಶಕ್ತಿ. ತಂದೆಯ ವಾಗ್ದಾನವೇ, ಪರಿಶುದ್ಧ ರೂಹಾನೇ, ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ. ಉನ್ನತ ಶಕ್ತಿಯೇ, ನಿತ್ಯ ಸಹಾಯಕ ನಮ್ಮಲ್ಲಿ ಇಳಿದು ಬನ್ನಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಯೋಹಾನ 4ನೇ ಅಧ್ಯಾಯ ವಚನ 4. ಪ್ರಿಯ ಮಕ್ಕಳೇ, ನೀವಂತೂ ದೇವರಿಗೆ ಸೇರಿದವರು. ಪ್ರಿಯ ಮಕ್ಕಳೇ, ನೀವಂತೂ ದೇವರಿಗೆ ಸೇರಿದವರು. ಇವತ್ತು ನಮಗೆ ಚೆನ್ನಾಗಿ ತಿಳಿದುಕೊಳ್ಳಬೇಕು, ನಾನು ದೇವರ ಮಗು, ಪವಿತ್ರಾತ್ಮರು ನನ್ನೊಳಗೆ ವಾಸಿಸುತ್ತಿದ್ದಾರೆ, ನಾನು ದೇವರಿಗೆ ಸೇರಿದವರು. ದೇವರಿಗೆ ಸೇರಿದವರನ್ನ ದೇವರೇ ಸಂರಕ್ಷಣೆ ಮಾಡುತ್ತಾರೆ. ಪ್ರಿಯ ಮಕ್ಕಳೇ, ನೀವಂತೂ ದೇವರಿಗೆ ಸೇರಿದವರು. ಲೋಕದಲ್ಲಿರುವ ದುರಾತ್ಮಕ್ಕಿಂತಲೂ ನಿಮ್ಮೊಳಗಿರುವ ಆತ್ಮವು ಶ್ರೇಷ್ಠವಾದುದು. ಲೋಕದಲ್ಲಿರುವ ದುರಾತ್ಮನಿಗಿಂತಲೂ, ಈ ಲೋಕದಲ್ಲಿ ದುರಾತ್ಮನಿದ್ದಾನೆ, ಈ ಲೋಕದಲ್ಲಿ ಸೈತಾನ, ಅಂಧಕಾರ ಶಕ್ತಿ, ನೆಗೆಟಿವ್ ನೆಗೆಟಿವ್ ಸ್ಪಿರಿಟ್ಸ್, ಈವಿಲ್ ಸ್ಪಿರಿಟ್ಸ್, ಅಂಧಕಾರ ಶಕ್ತಿಗಳ ಆಧಿಪತ್ಯ ಇದೆ. ಆದರೆ ದೇವರು ಹೇಳುತ್ತಾರೆ, ಆತನಲ್ಲಿ ಈ ಲೋಕದಲ್ಲಿರುವ ಆತನಿಗಿಂತಲೂ ಈ ಲೋಕದಲ್ಲಿರುವ ದುಷ್ಟನಿಗಿಂತಲೂ ನಿಮ್ಮೊಳಗೂ ನಿಮ್ಮೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರು ಬಲಾಢ್ಯರಾಗಿದ್ದಾರೆ, ಶ್ರೇಷ್ಠರಾಗಿದ್ದಾರೆ. ಆದ್ದರಿಂದಲೇ ಆ ಕಪಟ ಪ್ರವಾದಿಗಳನ್ನು ಜಯಿಸಿದ್ದೀರಿ. ಆದ್ದರಿಂದ ನೀವು ಸೈತಾನನನ್ನು, ಅವನ ಕುತಂತ್ರಗಳನ್ನು, ಸುಳ್ಳು ಬೋಧಕರನ್ನು ನೀವು ಜಯಿಸಿದ್ದೀರಿ ಎಂಬುದಾಗಿ. ಇವತ್ತು ದೇವರು ನಮಗೆ ಶ್ರೇಷ್ಠವಾದ ಆತ್ಮರನ್ನ ಕೊಟ್ಟಿದ್ದಾರೆ. ನಮ್ಮೊಳಗಿರುವ ಆತ್ಮರು ಹೇಡಿತನದ ಆತ್ಮವಲ್ಲ, ಭಯಭೀತಿಯ ಆತ್ಮವಲ್ಲ, ಬದಲಾಗಿ ಧೈರ್ಯವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪವಿತ್ರಾತ್ಮರು, ಸುಜ್ಞಾನವುಳ್ಳ ಪವಿತ್ರಾತ್ಮರಿಂದ ನಮ್ಮನ್ನು ಅಭಿಷೇಕಿಸಿದ್ದಾರೆ. ಆದರೆ ನಾವು ಆ ಪವಿತ್ರಾತ್ಮರ ಇರುವಿಕೆಯನ್ನ ವಿಶ್ವಾಸಿಸಬೇಕು. ನನ್ನೊಳಗೆ ಪರಿಶುದ್ಧಾತ್ಮರು ಇದ್ದಾರೆ, ಧೈರ್ಯದ ಆತ್ಮರು ನನ್ನೊಳಗಿದ್ದಾರೆ, ನಾನು ಭಯಪಡುವುದಿಲ್ಲ. ಈ ಲೋಕದಲ್ಲಿರುವ ಸೈತಾನನಿಗಿಂತ, ದುಷ್ಟ ದುರಾತ್ಮಗಳಿಗಿಂತ ನನ್ನೊಳಗೂ ನನ್ನೊಡನೆಯೂ ವಾಸ ಮಾಡುವ ಪವಿತ್ರಾತ್ಮರು ಬಲಾಢ್ಯರು, ಧೈರ್ಯದ ಆತ್ಮ ನನ್ನ ಮೇಲಿದೆ ಎಂದು ನಾವು ವಿಶ್ವಾಸಿಸಿ ಅದನ್ನ ಅರಿಕೆ ಮಾಡಬೇಕು, ಬಾಯಿಯಲ್ಲಿ ಮಾತನಾಡಬೇಕು. ನಂಬುವ ಪ್ರತಿಯೊಬ್ಬನು ಮಾತನಾಡಲೇಬೇಕಾಗಿದೆ. ನೀವು ಮಾತನಾಡುವಾಗ ಅದನ್ನು ಕೇಳಿಸಿಕೊಳ್ಳುವ ದುರಾತ್ಮ ನಿಮ್ಮನ್ನ ಬಿಟ್ಟು ಓಡಿ ಹೋಗುತ್ತಾನೆ. ಸೈತಾನನನ್ನು ಎದುರಿಸಿ ನಿಲ್ಲಿರಿ, ಆತನು ನಿಮ್ಮಿಂದ ಪಲಾಯನಗೈಯುವನು. ನೀವು ಮಾತಿನ ಮೂಲಕ ಮಾತನಾಡುವಾಗ, ಯೇಸುವನ್ನ ಸೈತಾನನು ಶೋಧನೆ ಮಾಡಲು ಬಂದಾಗ ಮಾತಿನ ಮೂಲಕ ಅಲ್ಲ, ಮಾತಿನ ಮೂಲಕ ತಾನೇ ಶೋಧನೆ ತಂದಿದ್ದು. ವಾಕ್ಯದ ಮೂಲಕ ಮಾತನಾಡುವಾಗ ಯೇಸು ಮತ್ತೊಂದು ವಾಕ್ಯವನ್ನ ಹೇಳಿ ಅವನನ್ನ ಛೇದಿಸಿದರು. ಸೊ ದೇವರ ವಾಕ್ಯವನ್ನ ನಾವು ಮಾತನಾಡಬೇಕು. ಈ ದಿನವಿಡೀ ನಾವು ಹೇಳುವ, ಈ ಲೋಕದಲ್ಲಿರುವ ಸೈತಾನನಿಗಿಂತಲೂ ನನ್ನೊಳಗೂ ನನ್ನೊಡನೆಯೂ ವಾಸ ಮಾಡುವ ಪರಿಶುದ್ಧಾತ್ಮರು ಬಲಾಢ್ಯರು, ಧೈರ್ಯವುಳ್ಳ, ಬಲವುಳ್ಳ, ಸುಜ್ಞಾನವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪವಿತ್ರಾತ್ಮರು ನನ್ನೊಳಗಿದ್ದಾರೆ, ನನ್ನೊಳಗಿದ್ದಾರೆ ಎಂಬುದಾಗಿ ನಾವು ಅರಿಕೆ ಮಾಡುವಾಗ ಆತ್ಮರ ಶಕ್ತಿ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡುತ್ತೆ. ನಮ್ಮನ್ನು ಕಾಡುತ್ತಿರುವ ಎಲ್ಲ ಭಯಭೀತಿಗಳು, ಎಲ್ಲ ಮಾಟ ಮಂತ್ರ ವಿಗ್ರಹಾರಾಧನೆ, ಸೈತಾನನ ಎಲ್ಲ ದುರಾಲೋಚನೆಗಳು ನಮ್ಮಿಂದ ಸಂಪೂರ್ಣವಾಗಿ ನೀಗಿ ಹೋಗುತ್ತದೆ. ಭೂಮಿ ಆಕಾಶ ಸೃಷ್ಟಿಯಾದದ್ದು ವಾಕ್ಯದ ಶಕ್ತಿಯಿಂದ, ಅದು ನಿಂತಿರುವುದು ವಾಕ್ಯದ ಮೂಲಕವೇ. ಇವತ್ತು ಸೈತಾನನನ್ನು ನಾವು ಜಯಿಸಬೇಕಾಗಿರುವುದು ಸಹ ದೇವರ ವಾಕ್ಯ ಎಂಬ ಇಬ್ಬಾಯಿಯ ಖಡ್ಗದ ಮೂಲಕ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ನಾವು ಪವಿತ್ರ ಗ್ರಂಥದಲ್ಲಿ ನೋಡುವುದಾದರೆ, ಪ್ರೇಷಿತರ ಕಾರ್ಯಕಲಾಪಗಳು 16ನೇ ಅಧ್ಯಾಯದಲ್ಲಿ ಪೌಲ ಮತ್ತು ಸೀಲ, ಪ್ರೇಷಿತರ ಕಾರ್ಯಕಲಾಪಗಳು 16ನೇ ಅಧ್ಯಾಯ ವಚನ ಯೇಸುವೆ ಸ್ತೋತ್ರ ಕರ್ತನೆ, ಹಾಲೆಲೂಯ, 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 ಹಾಲೆಲೂಯ. ಅಲ್ಲಿ ಒಬ್ಬ ಕಣಿ ಹೇಳುವ ಹೆಣ್ಣು ಮಗಳು, ಕಣಿ ಹೇಳುವ ಸ್ತ್ರೀ ಪೌಲ ಮತ್ತು ಸೀಲರನ್ನ ನೋಡಿ ದಿನೇ ದಿನೇ, ಪ್ರೇಷಿತರ ಕಾರ್ಯಕಲಾಪಗಳು 16ನೇ ಅಧ್ಯಾಯ ವಚನ 16ರ ಮೇಲ್ಪಟ್ಟು ನಾವು ನೋಡ್ತೇವೆ. ಆಕೆ ಪ್ರತಿ ದಿನ ಪೌಲ ಮತ್ತು ಸೀಲರನ್ನ ಹಿಂಬಾಲಿಸುತ್ತಾ ಜೋರಾಗಿ ಕಿರ್ಚುತ್ತಿದ್ದಳು. ಇಗೋ, ಜೀವೋದ್ಧಾರ ಮಾರ್ಗವನ್ನ ಬೋಧನೆ ಮಾಡುವ ದೇವರಿಂದ ಕಳುಹಿಸಲ್ಪಟ್ಟ ದೇವದೂತರುಗಳು ಅನ್ನುವ ರೀತಿಯಲ್ಲಿ ಇವರ ಬಗ್ಗೆ ಜೋರಾಗಿ ಕಿರುಚಿ ಕಿರ್ಚಿ ಹೇಳಿ ಇವರ ಸೇವೆಗೆ ತಡೆ ಮಾಡುತ್ತಿದ್ದಳು. ಆಕೆಯಲ್ಲಿದ್ದ ದುರಾತ್ಮ ಈ ಪೌಲ ಮತ್ತು ಸೀಲರಲ್ಲಿದ್ದ ಪರಿಶುದ್ಧಾತ್ಮರನ್ನು ಕಂಡು ಆ ರೀತಿ ಚೀರಾಡುತ್ತಿತ್ತು. ಪೌಲ ಆಕೆಯನ್ನ ಸಹಿಸಿಕೊಂಡಿದ್ದ. ಒಂದು ದಿನ, ಎರಡು ದಿನ, ಮೂರು ದಿನ ಇದು ಪದೇ ಪದೇ ಇವನಿಗೆ ವಿರುದ್ಧವಾಗಿ ಕೂಗಾಡುತ್ತಿದ್ದುದನ್ನು ನೋಡಿದ ಪೌಲ ಅಲ್ಲಿಯೇ ಎದ್ದು ನಿಂತು ಈಕೆಯನ್ನ ಬಿಟ್ಟು ತೊಲಗು ಎಂದು ಆ ಸೈತಾನನನ್ನ ಗದರಿಸಿದಾಗ ಆ ದುರಾತ್ಮ ಆಕೆಯನ್ನು ಬಿಟ್ಟು ಹೋಯಿತು ಎಂದು ನಾವು ಈ ಗ್ರಂಥದಲ್ಲಿ ನೋಡುತ್ತೇವೆ. ಸೊ ನಾವು ಗದರಿಸುವಾಗ, ನಾವು ಮಾತನಾಡುವಾಗ, ಆತ್ಮರ ಶಕ್ತಿಯನ್ನು ಉಪಯೋಗಿಸುವಾಗ ದುರಾತ್ಮಗಳು ಓಡಿ ಹೋಗುತ್ತದೆ. ಅದೇ ಸಮಯದಲ್ಲಿ ನಮ್ಮಲ್ಲಿ ಕಾಡುತ್ತಿರುವ ಭಯಭೀತಿ, ಆತಂಕ, ಕಳವಳ, ನಾನಾ ವಿಧವಾದ ಮನ ಕುಗ್ಗುವಿಕೆ, ಬೇಸರ, ನಿರಾಸೆ, ಜಿಗುಪ್ಸೆಯನ್ನು ತಂದು ನಮ್ಮನ್ನ ಕುಗ್ಗಿಸುತ್ತಿರುವ ಆ ಒಂದು ಅಂಧಕಾರ ಶಕ್ತಿಗಳು ನಮ್ಮಿಂದ ಬಿಡುಗಡೆಯಾಗುತ್ತದೆ. ಧೈರ್ಯದಿಂದಿರೋಣ. ಇದನ್ನ ನಾವು ಬಾಯಲ್ಲಿ ಹೇಳ್ತಾ ಇದ್ರೆ ಸಾಕು, ಅದನ್ನ ಹೇಳ್ತಾ ಇದ್ರೆ ಸಾಕ? ಖಂಡಿತ ದೇವರ ವಾಕ್ಯವನ್ನ ಸ್ಮರಿಸುವವನು ಸುಕ್ಷೇಮದಿಂದಿರುವವನು. ದೇವರ ವಾಕ್ಯವನ್ನ ಉಚ್ಚರಿಸುವವನು. ಜೀವ ಮತ್ತು ಮರಣದ ಶಕ್ತಿ ನಿಮ್ಮ ನಾಲಿಗೆಯಲ್ಲಿದೆ. ನೀವೇನನ್ನು ಮಾತನಾಡುತ್ತೀರೋ ಅದು ನಿಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ಲೋಕದಲ್ಲಿರುವ ದುರಾತ್ಮನಿಗಿಂತಲೂ ದೇವರು ಕೊಡುಗೆಯಾಗಿ ದಾನವಾಗಿ ಕೊಟ್ಟ ನನ್ನೊಳಗು ನನ್ನೊಡನೆ ವಾಸ ಮಾಡುವ ಪವಿತ್ರಾತ್ಮರು ಬಲಾಢ್ಯರಾಗಿದ್ದಾರೆ, ಶ್ರೇಷ್ಠರಾಗಿದ್ದಾರೆ. ದೇವರು ನನ್ನನ್ನು ಭಯಭೀತಿಯಿಂದ ಸೃಷ್ಟಿ ಮಾಡಲಿಲ್ಲ. ನನ್ನೊಳಗಿರುವ ಪವಿತ್ರಾತ್ಮರು ಧೈರ್ಯವುಳ್ಳ, ಬಲವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ, ಸುಜ್ಞಾನವುಳ್ಳ ಪವಿತ್ರಾತ್ಮರು ನನ್ನಲ್ಲಿ ವಾಸಿಸುತ್ತಿದ್ದಾರೆ. ನನ್ನನ್ನು ಕಾಡುತ್ತಿರುವ ಎಲ್ಲ ಭಯದ ದುರಾತ್ಮಗಳು ಬಿಡುಗಡೆಯಾಗಲಿ. ಪವಿತ್ರಾತ್ಮರ ಧೈರ್ಯ ನನ್ನೊಳಗೆ ಇದೆ. ಪವಿತ್ರಾತ್ಮರು ನನ್ನಲ್ಲಿ ವಾಸಿಸುತ್ತಿದ್ದಾರೆ, ಅವರು ಬಲಾಢ್ಯರು. ಆ ಪರಿಶುದ್ಧಾತ್ಮರ ಶಕ್ತಿ, ಆ ಪರಿಶುದ್ಧಾತ್ಮರ ಜೀವಕರವಾದ ವಚನಗಳು ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡಲಿ. ಬೋಧ ಮನಸ್ಸು, ಅಬೋಧ ಮನಸ್ಸು, ಸುಪ್ತ ಮನಸ್ಸಿನಲ್ಲಿ ಅಡಗಿರುವ ಎಲ್ಲ ಭಯಭೀತಿಯ ದುರಾತ್ಮಗಳು, ಎಲ್ಲ ಚಿಂತೆ, ಪೇಚಾಟ, ಕುಗ್ಗಿಸುವಿಕೆ, ದುಃಖ, ನಿರಾಸೆ, ಬೇಸರ, ಇಂಥ ಎಲ್ಲ ಒಂದು ಅಶುದ್ಧಾತ್ಮನ ವಿಷ ಕ್ರಿಮಿ ಕೀಟಗಳು, ವಿಷ ಬೀಜಗಳು ಯೇಸುನ ನಾಮದಲ್ಲಿ ಬೇರು ಸಹಿತ ಕಿತ್ತು ಹಾಕಲ್ಪಡಲಿ. ಧೈರ್ಯವುಳ್ಳ, ಬಲವುಳ್ಳ, ಶಕ್ತಿ ಸಾಮರ್ಥ್ಯವುಳ್ಳ ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟು ಸೈತಾನನನ್ನು ಎದುರಿಸಿ ನಿಂತು ವಿಶ್ವಾಸದ ಹೋರಾಟವನ್ನು ಮುನ್ನಡೆಸಲು ಬೇಕಾದ ಸಕಲ ಕೃಪಾಶೀರ್ವಾದಗಳು ನಮ್ಮೊಬ್ಬೊಬ್ಬರ ಮೇಲೆ ಅಭಿಷೇಕವಾಗಿ ಸುರಿಸಲ್ಪಡಲಿ. ಎಲ್ಲ ಭಯಭೀತಿಯ ದುರಾತ್ಮಗಳು ಯೇಸು ನಾಮದಲ್ಲಿ ಬಿಡುಗಡೆಯಾಗಲಿ. ಪವಿತ್ರಾತ್ಮರ ಪರಮಾನಂದ ತೈಲ ಪ್ರತಿಯೊಬ್ಬರ ಮೇಲೆ ಅಭಿಷೇಕವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.